ಹೆಂಗ್ ಮಾಡ್ದ ಅಂದ್ರೆ ಎಲ್ಲಾ ಹೆಂಗ್ ಮಾಡ್ತಾರೆ ಹೆಂಗ್ ಮಾಡ್ದ ಅಷ್ಟೇ ಹೆಂಗ್ ಮಿಕ್ಸ್ ಇರೋ ಅಂದ್ರೆ ಏ ಹೋಗಿ ನಿಮಗೆ ಏನನ್ನ ನೋಡಬೇಕು ಅನ್ಸಲ್ಲ ಬರೀ ಇದನ್ನ ಕೇಳಿ ವಿಡಿಯೋ ಕಾಲ್ ಮಾಡಿ ನನಗೆ ಸರಿ ಸೆಕ್ಟರ ಇವತ್ತು ಹ್ಮ್ ಅಲ್ಲ ಯಾವ ವಿಷಯಲೋ ಫಸ್ಟ್ ಹೇಳೋ ನಾವು ಡಿಸೈಡ್ ಮಾಡ್ತೀವಿ ಹೇಗೆ ಅಂದ್ರೆ ಎಲ್ಲ ಹೆಂಗ್ ಮಾಡ್ತಾರೆ ಹಾಗೆ ಮಾಡ್ದೆ ಅಷ್ಟೇ ಸೂಪರ್ ಆಯ್ತು ಅದಕ್ಕೆ ಸರಿ ಷ್ಟೆ ಇತ್ರ ಮಿನಿಟ್ಸ್ ఠో్ష ాఇ మండిలిలా ఇందిం టిలా,ichiలా మలా ిలాఎ. ఏందిం అయా వుాలా. ఇం దేంది 그럼 ವಿಡಿಯೋ ಕಾಲ್ ಮಾಡ್ಲಾ ಅದೇ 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 ಅಂತ ಬ್ಲಾಕ್ ಮಾಡ್ತಿದ್ದೆ ಫಸ್ಟ್ ನಿಮಗೆ ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳಿ ಎಲ್ಲ ಹೇಳೋಣ ಮಾತಾಡಬೇಕು ಅಷ್ಟೇ ಹೇಳಿದನಲ್ಲ ಆಯ್ತು ಸರಿ ಹೇಳಿ ಕೋಪ ಮಾಡ್ಕೋಬೇಡಿ ಹೇಳಿ ಹೇಳ್ತೀನಿ ಮಾಮೂಲಿ ಮಾಡ್ದ ಟೂ ಟೈಮ್ಸ್ ಮಾಡ್ದ ಎಲ್ಲಾ ಪೊಸಿಷನ್ ಅಲ್ಲೂ ಮಾಡ್ದ